ಬಾ, ಸಿಂಗಲ್ ಹಾದೈತಿ. ತಟ್ಟ ತಟ್ಟ ಹಗರ.
ನಾ ಬರಾದನಿಲ್ಲ, ನೀನ ಸುಮ್ಮನೆ ನಡಿ.
ಆತ್ ಬಾ ಮಾರಾಯ.
ಬಾ, ಫಾಲೋ ಮೀ.
ಏ ಚಲೋ ಹೆಂಡತಿ ಮಾಡ್ಕೊನಿಪ್ಪ. ಇದ ನೋಡಿ ನಮ್ಮ ಮನಿ ಹೆಂಗೈತೆ, RCC building.
ಆ ಮಸ್ತ್ ಮಸ್ತ್.
ಹಾ ಸೂಪರ್ ಐತಿಲ್ಲ? ಹೌದು. ಅಗರ್ ಪೈಪ್ ಪೈಪ್.
ಇದು ಪೈಪ್,
ಹಾ ಇದು ಕಟ್ಟಿ ಇದು.
ಇದು ಕಟ್.
ಹಾ ಆಯ್ತು. ಏನು ಯಪ್ಪ, ಚಪ್ಪಲ್ ಕಳಿ ಅಲ್ಲೇ.
ಬಾಗ್ಲ ಎರಡೆರಡು ಕಾಣತ್ತಾವ. ಈಚೆಗ್ ಹೋಗ್ಲ, ಈಚೆಗ್ ಹೋಗ್ಲ.
ಏ ಮಾರಾಯ, ನಿನ್ನ ಮೆಂಟಲ್ ಮಾಡ್ಕೊಂತ ನಾ ಇಲ್ಲಿ ಬಂದನ, ನೀ ಆರಾಮ ಇರ.
ಏ ಮೆಂಟಲ್ ಮಾಡ್ಕೊಂತ ಅಲ್ಲ, ಮೆಂಟಲ್ ಮಾಡ್ಕೊಂತ.
ಹಾ ಮೇಂಟೈನ್ ಮೇಂಟೈನ್ ಹಾ ಮಾಡ್ಕೊಂತ ಬಂದನ.
ಗುಡ್.
ನೀ ನಂದು ಇದ್ದಟ್ಟ ಅಬ್ರು ಕಳಿಬೇಡ, ನಮ್ಮನ್ನ ಒದ್ದು ಹೊರಗೆ ಹಾಕಿ ಬಿಡ್ತಾರ ಅವ್ರ. ಏನು ಯಪ್ಪ ಶಿವ, ಏನು ಮಾಡುದಪ್ಪ?
ಏ ದುಂಡ ಎಲ್ ಹೋದಿ? ದುಂಡ ಲೇ, ನನ್ ದುಂಡ ಎಲ್ ಹೋದಿ?
ಇಲ್ಲೇ ಅದಾನೆ ಯವ್ವ.
ಏ ಗಂಡ ಅಂದ್ಮ್ಯಾಲ
ಆತು ಯವ್ವ, ಹಗರ ಒದಿ.
ಈಗ ಇದನ್ನ ಓದಿಬೇಕು.
ಏರ್ ಹೋಗೋಕ್ಕಿಂತ ಮೊದಲು ನಾನು ಹೊಳ ತೆಗಿತೇನೆ ಒಳಗ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈ ಕಾಲಿ ಓದಿಲ್ಲ, ಇಲ್ಲ ಈ ಕಾಲಿಲ್ಲ ಓದಿಲ್ಲ.
ಯವ್ವ ತಾಯಿ, ನಿನಗೆ ಬಲಗಾಲ ಎರಡುಗಾಲನೂ ಗೊತ್ತಾಗೋತು.
ನಿನ್ ನನಗೂ ಗೊತ್ತು.
ಈ ಕಾಲಿಲಿ ಒಡಿ ಪುಣ್ಯವಂತಿ.
ಇದೇ ಕಾಲ, ಇದೇ ಕಾಲ ಓದಿಬೇಕು.
ಹಾ ಹಾ, ಅದ ಕಾಲಿಲಿ ಒದಿ, ಹಗರ್ ಒದಿ.
1 2 3. ಗುಡ್.
ಅಯ್ಯೋ ಯಪ್ಪ, ಛೀ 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 ಕತಿ. ಹಾವ್ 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 ಹಾವ್.
ಹಂಗೊದ್ದೆ
ಲೇ ಏನ್ ಸೊಸಿ ಲೇಪ ಈಕೆ ಹಿಂಗ?
ಯಪ್ಪ, ಈಗಿನ ಪ್ಯಾಷನ್ ಅದ.
ಹ್ಞೂ ಫ್ಯಾಷನ
ಹಾ
ಟೆರನ್ರಿ ಟೆರನ್ರಿ ಮಮ್ಮ.
ಉದ್ದಾರ ಅದಂಗ ನೋಡು.
ಎಲ್ಲಿ ತಗೋಯಪ್ಪ, ಅಡ್ಜಸ್ಟ್ ಮಾಡ್ಕೊಂಬ, ಸಿಟಿ ಹುಡುಗಕ್ಕೆ ನಡಿಯಪ್ಪ.
ಹಾ ಬಾ, ಒಳ ಕರ್ಕೊಂಬ. ಮತ್ ನಾಲ್ಕು ನೋಡ್ದಾರು.
ಬರ್ರಿ.
ಏ ಏ ಛೇ ಛೇ, ಏನ್ ಕಾದತ್ತು ನಮ್ ಗ್ರಹಚಾರ.
ಹಾಗಾರ್ ಹಾಗಾರ್ ಹಾಗಾರ್
ಬಾ ಹೇಳಿ.
ಯಪ್ಪ.
ಹಾ ಅಲ್ಲಿ ಒಳಗಡೆ ದೇವ್ರಿಗೆ ಹೋಗಿ ಆಶೀರ್ವಾದ ತಗೋ. ಹೋದ್ ನಮಸ್ಕಾರ ಮಾಡು.
ಆತ್ ತಡಿಪ ಯಪ್ಪ,
ಐ ದೇವ್ರ
ಹ್ಞೂ ನಡಿವ.
ದೇವ್ರೆ, ನನ್ನ ಗಂಡಂಗ್ ಬುದ್ಧಿ ಕೊಡಪ್ಪ. ಜೊತೆಗೆ ನಮ್ಮ ಮಾವ ಎಲ್ಲವನವ ಇಲ್ಲ, ಇವನಿಗೂ ಕೊಡಪ್ಪ, ಇವನಿಗೂ ಕೊಡ.
ಇಲ್ಲೇ ಇಲ್ಲೇ ಆರಾಮ.
ಇವ್ರ ಮನ್ಯಾಗ ಎಲ್ಲಾರು ಹುಚ್ಚ ನನ್ ಮಕ್ಕದಾರ, ಬುದ್ಧಿ ಕೊಡಪ್ಪ ಇವ್ರು.
ಹ್ಞೂ
ಆತು ಯವ್ವ.
ಹ್ಞೂ ಏನು ಅಡಿಗೆ ಪಡಿಗೆ ಮಾಡ್ತಾ ಇಲ್ಲ?
ಆಯ್ತು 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 ಯಪ್ಪ, ನಿಂದು ಹೊಸವಾಗೈತೆ, ನಿನ್ನ ಮಾಡ್ತಾರ, ಅದ್ ಸಮಾಧಾನ ತೋರಪ್ಪ.
ಹಾಂ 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 ಹ್ಞೂ ಆತು. ಯಾಕಂದ್ರೆ ಹೊಲಕ್ಕೆ ಹೋಗ್ಕಾಯ್ತು ನಾನು.
ಹಾ ಅಲ್ಲಿ ನಮ್ಮಪ್ಪ ಅಡಿಗೆ ಮನೆ ತೋರಿಸ್ತಾನ, ಒಳಗ್ ಹೋಗ, ಒಳಗ್ ಹೋಗಿ ಚಾದು ಮಾಡ್ಕೊಂಡ್ ಬರೋಗಟ.
ಚಾ, you mean tea?
ಹ್ಮ್ ಹಾ ಟೀ.
ಓಕೆ.
ಮಾಲಿ ತೆಗೀನ.
ಮಾವ, take it Mali, enjoy.
ನಮ್ಮ ಅಪ್ಪಗ ಹೋಗ್ಯಾಕೈತಲ್ಲ ಮಾಲಿ.
I am going to kitchen.
Tea tea tea.
Yeah, bye.
ಹಾ, ಓಕೆ, ಜಾ ತಾಯಪ್ಪ.
ಹೋಗವ್ವ. ಹಾ
ಆಯ್ತು ಹಂಗ ನೀ ಇನ್ನು ಚಲೋ ಇದ ಇಟ್ಟ ಮಾಲಿ ನಿನ್ ಕೈಯಾಗ ಕೊಟ್ಟಾಳು.
ಹಾ ಹಾ
ನಾ ದೇವ್ರಿಗೆ ಹಾಕ ಇಡ್ತಾನ ದೇವ್ರ ಮುಂದ.
ಹಾ
ಆಕಿಗೆ ಕಿಚನ್ ತೋರಿಸಿ ಬರೋಗ, ಚಾ ಮಾಡ್ಕೊಂಡ್ ಬರ್ಲಟ.
ಯಪ್ಪ, ನೀ ಚಾರ ಕುಡಿ, ಅಮೃತರ ಕುಡಿ, ನನಗ ಈ ಮನ್ಯಾಗ ಇರಕ್ಕಾಗೋಲ್ಲ. ಯಾಕಂದ್ರೆ ಮಾನ ಮರ್ಯಾದ ಮನುಷ್ಯ ನಾನು. ಏ ಬರ್ತೇನಪ್ಪ, ನಾ ಪಂಡ್ರಾಪುರಕ್ಕೆ ಹೋಗಿ ಬರ್ತೇನೆ ತೆಗಿ.
ಇಲ್ಲೋಪ, ಅಲ್ಲಿ ಅಡಿಗೆ ಮನಿ ಯಾರ ತೋರಿಸಿ ಬರೋಗ ಆಕಿಗಟ್ಟ ಹೋಗ.
ಹಾ, ನೀ ತೋರ್ಸೋಗು.
ಏ ಹೋಗಪ್ಪ, ನನಗೆ ತಲೆ ಬ್ಯಾನ್ ಆಗೈತೆ, ಆಕಿನ ಕರ್ಕೊಂಡ್ ಬರ್ಬೇಕಾರ.
ಇದು ನೋಡಪ್ಪ ಅಡಿಗೆ ಮನೆ, ಹೋಗಿ ಅದೇನು ಮಾಡ್ತೀವಿ ಮಾಡ್ಕೋ.
Okay, get out.
ಕರ್ಮ ಯಪ್ಪ, ದೊಡ್ಡ ನಮಸ್ಕಾರ ಮರ.
Hi Swathi.
ಏ ಕಾಂಜು, ಹಾಯ್ ಹಾಯ್
ಬರ್ರಿ
ಹಾಂ
ಕಾಂಜು,
Hi Swathi,
ಬರ್ರಿ,
ಹಾಂ, ಆರಾಮ್ ರೀ?
ಆರಾಮ?
ಆರಾಮ್
ಆರಾಮ್ರಪ್ಪ, ನೀವ ಆರಾಮದರಿ?
ಚೆನ್ನಾಗಿದ್ದೀನಿ, ನೀನ್ ಹೆಂಗದಿ?
ಆರಾಮದೇವ್ರಿ.
ನಾನ್ ಚೆನ್ನಾಗಿದ್ದೀನಿ ನೋಡು.
ಹಾ, ಮಳೆ ಅದು ಹೆಂಗ್ರಿ?
I love you.
ಮಳೆ ಎಲ್ಲ ನಮ್ಮ ಕಡೆನೂ ಐತ್ರಿ, ನಿಮ್ಮ ಕಡೆ ರೀ?
I love you too, I love you
ಹೌದ್ರಿ, ಮಳೆ ನಮ್ಮ ಕಡೆನೂ ಭಾಳ ಆತ್ರ ಮಳೆ.
ಹೌದ್ರಿ.
too darling.
ಹಾ, ಕುಂಡ್ರಲ್ಲ.
ಬಾವ, ನೀವು ಆರಾಮದಿರಿ?
ಎಲ್ಲಿ ಭಾಷೆ ತಂದೆ ಯವ್ವ, ಮಾವ ಅನ್ನೋದು ಬಿಟ್ಟು ಬಾವ ಅನ್ನತ್ತಿಲ್ಲ.
ನಿನ್ ಗಂಡಗ್ ಬರಂಗಿಲ್ಲ ಇಂಗ್ಲೀಷ್ ಆಗಿ ಇಂಗ್ಲೀಷ.
ಇಂಗ್ಲಿಷ್ ಅಚ್ಚ ಕನ್ನಡ ಬರುತ್ತೆ ಅವ್ರಿಗೆ.
ಮಾವ ಆರಾಮದಿರಿ?
ಆರಾಮದೇವ್ರಿ, ನೀವು ಆರಾಮದಿರಲ್ಲ?
ಸೂಪರ್.
ಅಲ್ಲ, ಹಂಗ ಕುಂತ ಮಾತು ಹೇಳ್ತು ಪಾಪ, ಅಲ್ಲಿಂದ ಇಲ್ಲಿ ಬಂದಾರ ಅವ್ರ. ಹೋಗಿ ಒಂದೆರಡು ಕಪ್ ಚಾರ ಮಾಡಿ ತೊಗೊಂಬರೋಗ.
ಚಾ ಅದನ್ನ ಆಗಲ್ಲ, ನೀನ ಹೋಗಿ ಮಾಡ್ಕೊಂಡ್ ಬಾ.
ಏನ್ ಮಾಡೋದ್ ನೋಡ್ರಿ. ಹಾ, ಏನ್ ಮಾಡಕ್ ಬರ್ತೈತಿ ಈಗ?
ನೀವು ಮಾಡಿದ್ರಿ?
ನಾ ಬೇಕಂತ ಮಾಡ್ಕೊಂಡ್ ಬಂದನ, ಸರಳ ಮಾಡ್ಕೋಬೇಕ. ಆತ್ ತಡ್ರಿ, ನೀವು ಇಲ್ಲೇ ಕುಂಡ್ರಿ, ನಾ ಚಾಟ್ ಮಾಡ್ಕೊಂಡ್ ಬರ್ತಾನ. ಹಾ,
ಹಾಂ, ಆಯ್ತು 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 ಅವ್ರಿ.
ತೋರಿ ಚಾ.
ಏ ಬೇಬಿ, ನನ್ ಫ್ರೆಂಡ್ ಚಾಗಿ ಕುಡಿಯಲ್ಲ. ನೋ ನೋ, ಏನಿದ್ರು ರಮ್ಮು ಬೀರು.
ಇಷ್ಟ್ ಏನ್ ಮಾಡವ್ರ ಹಿಂಗೈತ್ ನೋಡ್ರಿ.
ಹಾ, ವಿಸ್ಕಿ ವಿಸ್ಕಿ ವಿಸ್ಕಿ.
ಈಗ ಏನ ಪ್ರೀತಿ ಮಾಡಿ ಲವ್ ಮಾಡಿ ಮದ್ವಿ ಮಾಡ್ಕೊಂಡ್ ಬರ್ತಾವಲ್ಲ, ಇದ ಹಾಡ.
ಹ್ಞೂ ಹಾಂ,
ಹಾ, ಗಂಡ ಅಡಿಗೆ ಮಾಡೋದು, ಚಾ ಮಾಡೋದು, ಪರಿಸ್ಥಿತಿ ಬಾಳ ಇದಾಗೈತ್ರಿ.
ಅದೇ ಹೆಚ್ಚಾಗಿತ್ತು ದೇವ್ರ ಈಗ.
ಹಾ, ಅದಕ್ಕ ಕುಡ್ರಿ ನೀವು ಚಾ, ಅವ್ರಿಗೆ ಇದನ್ನ ದಗಡಿ ಏನಾರ ಮಾಡಕ್ ಬರ್ತೈತಿ.
ನಾವು ಅಷ್ಟು ನೀವು ತೋರಿ.
ಹೌದ್ರಿ.
ಹ್ಮ್.
ಆಯ್ತು ತಡ್ರಿಪ್ಪ, ಮತ್ತ ಅವ್ರಿಗೂ ಅಟ್ ವ್ಯವಸ್ಥೆ ಮಾಡ್ಬೇಕಲ್ಲ ಮತ್ತ.
ಓಯ್
ಮಾಡುದನ
ಹಾ
ರೀ, ನೀವು ಚಾ ಕುಡ್ದಿತ್ತಾನ ನಾನೇನಾದ್ರು ಕೇಳಿದ್ನಾ?
ಇಲ್ಲ.
ಮತ್ತೆ ಹೋಗ್ಬೇಬೆ, ನಮಗೂ ರಮ್ಮು ವಿಸ್ಕಿ ತಗೊಂಬಂದು ಜೊತೆಗೆ ಟೇಬಲ್ ತಂದಿಡು. ನಾನು ನನ್ನ ಫ್ರೆಂಡ್ ಸಿಕ್ಕಿದೀವಿ, ಇಷ್ಟಿಷ್ಟೇ ಇಷ್ಟಿಷ್ಟೇ ಕುಡ್ಕೋತೀವಿ.
ಆಯ್ತು ಆಯ್ತು, ಹೋಗಿ ಬರ್ತಾನ್ರಪ್ಪ.
ಓಕೆನಾ ಫ್ರೆಂಡ್?
ಹಿಂಗೈತ್ ನೋಡಿ ಪರಿಸ್ಥಿತಿ.
ಓಕೆ.
ಓಕೆ. ನಿಂದ್ ಗಂಡ ಕುಡಿಯಲ್ವಾ?
ಅದು ಒಂದು ಸ್ವಲ್ಪ ಹಂಗೆ.
ಕುಡಿಬೇಕು, ಏನೈತಿ ಜೀವನದಾಗ, ಕುಡಿಬೇಕು. ಅವನು
ಆಯ್ತು, ನಿಮ್ಮಂಥವ್ರ ಬೆನ್ ಐತ್ರ ಅದು ಇದ್ದದ್ದು ಹೊಲನು ಕಳ್ಕೊಂಡು ಹೋಗೋದು ಹೋಗ.
ಹೊಲ ಆದ್ರೆ ಏನಾಯ್ತು, ಮನೆ ಇರುತ್ತಲ್ಲ, ಹೊಲ ಹೋದ್ಮೇಲೆ ಮನೆ ಮಾರೋದು.
ಕಿಟ್ಟಿ ಕಿಟ್ಟಿ ಪಾರ್ಟಿ ಇರುತ್ತಲ್ಲ, ಅವಾಗಷ್ಟೇ ಕುಡಿತಾರೆ.
ನಾವು ಲೇಟ
ಹಾ, ಹಂಗತ್ರ ವ್ಯವಸ್ಥೆ ಮಾಡಿದನೆಲ್ಲ.
ಇಲ್ಲಿ ಬೇಕಾ?
ಏ ಅಲ್ಲಿ ಒಳಗ ವ್ಯವಸ್ಥೆ ಮಾಡಿದನು. ಇಬ್ರು ಬ್ಯಾಟ್ ಬಾಲ್ ಚಾಲು ಮಾಡೋಗ್ರ, ಕ್ರಿಕೆಟ್ ರನ್ನಿಂಗ್.
ಸರಿ, ನಾವು ಕುಡಿತಾ ಕುತ್ಕೊಂಡ್ರ ನೀವೇನ್ ಮಾಡ್ತೀರಿ ಈಗ?
ನಾವ್ ಇಲ್ಲೇಟ ಹೊರಗಡೆ ಹೋಗಿ ಬರ್ತೇನೆ.
ನಾನು
ನೋ, ಎಲ್ಲೂ ಹೋಗಂಗಿಲ್ಲ. ನೀ ಬಾವಂಗ್ ಕರ್ಕೊಂಡೋಗಿ ಹಿತ್ಲಾಗ ಬಾಂಡೆ ತಿಕ್ಕು.
ಹೆಂಗಪ್ಪ ನೀರ ಸಣ್ಣ ಸಂಖ್ಯೆ ಬಾಣ ತಿಕ್ಕತಾನು.
ಎಸ್, ಅವ ತಿಕ್ತಾನ, ನೀ ತೊಲಿ.
ಹ,
ನೀವು ಹೋಗ್ರಿ ವಾ, ನೀವು ಹೋಗ್ರಿ.
ನಾವ್ ಇಬ್ರು ಒಳಗ್ ಹೋಗೋಣ ಬಾ.
ಹೊಟ್ಯಾಗ ಹಾಕೋಟ.
ಹೊಟ್ಟೆ ಹಾಕೋಬೇಕ ಅಲ್ಲಾರು ಹೇಳುದ.
ಹಾ, ಇವರು ಹಾ
ಈಗ ಚಲೋ ಮಾಡ್ಯಾಳ ನಿನ್ ಹೆಂಡತಿ ಜೋಡಿ ಬೆನ್ನೈತೆ.
ಏ ಸಿಟ್ಟಿಂದ ಬಂದಾಕೆ ಯಾಕೆ ಬಿಡ್ತಾಳ ಹೇಳು, ಹೊಡಿತಿರ್ಬೇಕು ನಿನಗೆ ಗೊತ್ತಿಲ್ದಂಗ.
ಮೊದಲು ಏನು ಇರಾಕಿಲ್ಲ, ನಿನ್ ಹೆಂಡತಿ ತಂದಿ ಅಲ್ಲಪ್ಪ, ನಿನ್ ಹೆಂಡತಿ ನೋಡ್ಕಾರ ಅಕ್ಕಿ ಹದ್ನ ಮಾಡಕಾತಾಳ.
ಇಲ್ಲಿ ಕೇಳಿಲಿ, ಮೊದಲ ನಿನಗ ತೋರಿಸ್ಕೊಟ್ಟಲ್ಲ ಅವ್ರ.
ಹ್ಮ್ ಹಾ
ನಾನು ಹೆಂತ ಹಂಗ ಡೈರೆಕ್ಟ್ ಹೇಳಿಬಿಟ್ಲ.
ಡೈರೆಕ್ಟ.
ನನ್ನ ಮದುವೆ ಆಗ್ಬೇಕಾದ್ರೆ ನಾ ಕುಡಿಯಾಕೆ ನನಗೆ ದಿವಸ ಎರಡು ಕೊಟ್ರೆ ಬೇಕ.
ಹಾ
ಬಂದು ನನಗೆ ನೀನೇ ಎಲ್ಲ ಕೆಲಸ ಮಾಡೋದು, ಹಂಗಾರ ನೀನು ಮದುವೆ ಹಾಕ ನಿಂತ್ರ ಆಗೋಲ್ಲ ಅಂದ್ಲ.
ಹಾ
ಮತ್ತು ನನಗೂ ಚಂದ ಕಂಡ್ಲ ಆಟ ಆಗ್ಬೇಕು ತಡಿ ಅಂದವ್ ನನ್ನ.
ಹಾ ಹಾ ಹಾ
ಎಲ್ಲಕ್ಕೂ ಹೋ ಅಂದ್ಬಿಟ್ನಿ, ನಾನು ಹಾಕಿ ರೂಪಾತಾಳು
ಈ ರುಬ್ಬಾತಾಳ ಕಾಂಬ್ಳೆ ಬಸ್ಸು ಅಂತೇಕ ಇಟ್ಟುದ್ ಯಾಜಿನ ಹೋಗಿರ್ಬೇಕು ಸಂತಿದ.
ಆಗೇತು ದೇವ್ರ, ಏನು ಮಾಡ್ತೀನ.
ಕೂಡ್ ರಜಾ ಅಂತೇಕ ಒಂದ್ ಇಟ್ಟದ್ದಾಗಿರ್ಬೇಕು.
ಹಾ, ಮತ್ತೆ ಇನ್ನೊಂದು ಎಕರೆ ಹೊಲನ ಮಾರೋದು, ಅದನ್ನ ಸಾಲ ಹರಿಬೇಕಾರನ.
ಆತ ಒಂದ್ ಎಕರೆ ಕೊಟ್ಕಾರ ಕಾಂಬ್ಳೆ ಬಸ್ಸು ನಾನು ಸಾಲ ಕೊಡ್ದ ಅವ್ನ್ ಬಗ್ಗೆ ಕೇಳಿದಾಗ ಎಲ್ಲ ಸಂತಿ ಕೊಡ್ತಾನ.
ಹಾ ಹಾ,
ನೀ ತಂತಂದ್ ಹಾಕ ಒಂದ್ ಎಕರೆ ಶೆಟ್ ಬಾಬು ಅಣ್ಣ ಕೊಡ್ನ ಕೊಟ್ಕಾರ ಸಾಲ ಹಿರಿದ್ ಬಿಡುದು.
ಮತ್ತೇನು ಮಾಡಾಕ ಬರುದಿಲ್ಲ ಬಾ ಹಂಗತ್ರ.
ನಾನು ಕೊಡಿಸ್ತಿ, ನಾ ರೈಟ್ ಹೇಳ್ತೇನೆ ನಾನು.
ಹಾ, ಏ ಬೇಡ, ಇನ್ನೊಂದು ದಿವಸ ಇರ, ನಾಳೆ ಬೇಕಾದ್ರೆ ಹೋಗಂಕ್ರ ಇಲ್ಲೇ ಅಟ್ ಹೊರಗೆ ಹೋಗಿ ಬರುಂ ಬಾ.
ಹಾಂ ಹಾಂ ಹ್ಞೂ ಹೋಗ್ಬಿಡ್ನು.
ಆಕೆನ ಹಂಗ ನಿಷೇಧಾಗ ಅಂತತೆ, ಅದನ್ಯಾರು ಮಾಡ್ಯಾರು ಹಿಂದಾಗಡೆ ನಾ
ಹಾಂ
ಓಯ್
ಮಾಡ್ತಾನ.
ಆಯ್ತು ನಡಿ.
ಹೊರಗೆ ಹೋಗಿ ಬರುಂ ಬಾ ಬಪ್ಪ.
ಏಯ್, ಹಿತ್ಲಾಗ ಬಂಡೆ ತಿಕ್ಕಂದನ್ನ ಯಾವ್ ಹೊಂಟಿರಿ?
ನಡಿಪ, ಇನ್ನಂತೂ ಬಿಡುದಿಲ್ಲಕೆ ಅವನ ತಿಕ್ಕಿ.
ಹಾಂ ನಾನು ಎಂದು ತಿಕ್ಕಲ್ ಓದೇವ್ರ ಈಗ ಮತ್ತೆ ನಾನು ಇಲ್ಲಿ ಬಂದು ಪಾಳೆ.
ನೀ ತಿಕ್ ಬೇಡ, ನಾ ತಿಕ್ತಾನ.
ಹಾಂ
ಮತ್ತೆ ಮಾಡ್ಕೊಂಡ್ ತಪ್ಪಿಗೆ ಏನು ಮಾಡ್ದ?
ಹಾಂ
ಅದಕ್ಕೆ ಅಲ್ಲಿ ಸುಮ್ ಕುಂಡ್ರಂಕ ನಾ ತಿಕ್ತಾನು.
ಹಾಂ
ಅವನೊಂದು ನಾಲ್ಕು ಬಡ್ಡೆ ತಿಕ್ ತೊಳೆದಿಟ್ಟ ನಾವು ಹಂಗ ಹೋಗೋಣ ಬಾ.
ಹಾಂ ಆಟಮ್ಮ ನೋಡಿ, ನಾನು ನೀರಟ್ಟ ಅನ್ಸ ಮತ್ತೆ.
ಹಾ, ಆಯ್ತಾಯ್ತು, ಬಾ ಬಾ.
ಆಯ್ತು.
ಆಯ್ತು, ತಿಕ್ತಾನ, ಅಟ್ಟೆ ಹಾಕೋದ್ರತಿಯ.
Get out. Cheers.
ಆಹಾ, ಇದನ್ ಕುಡಿಯೋದ್ರಾಗ ನಜ್ಜಿ ಮಸ್ತ್ ಮಜಾ ಇತ್ತು ನೋಡ್.
ಸೂಪರ್.
ಕುಡಿ. ಹ್ಮ್ ಹ್ಮ್.
ಏ ರಾಜ,
ಹಾ
ಏ ರಾಜು,
ಹಾ ಹಾ
ರಾಜ ಇವ್ ಯಾವಲ್ಲಿ ರಾಜ?
ನನ್ ಗಂಡ.
ಆ ರಾಜ ನಿನ್ ಗಂಡೇನ್ಲಿ ಅವ ಅನ್ಕೊಂಡೆ ನಾನು. ರಾಜ ನಿನ್ ಗಂಡಂತೆ. ರಾಜ ನಿನ್ ಹೆಂಡತಿ ಕರತಾಳೆ.
Raju, come here.
ಹಾ ಹಾ ಹೇಳು.
What are you doing, baby?
ಹಾ
ನಿನ್ನ ಗಂಡ ಐತ್ಲಾ ಬಾಂಡೆ ಟಿಕ್ಕಿಂಗ್ ಟಿಕ್ಕಿಂಗ್.
ಹಾ
Call
ನಾಯಿ ಪಿಳಿ ಹಂಗಿದ್ದಾಳ ಇಲ್ಲಿ, ಇಲ್ಲಿ ಬಂದ ಈ ತರ ಹಿಂಗಾಗಿ ಬಿಟ್ಟ ನೋಡಿ.
Raju.
ನೀನ್ ಹೆಂಡತಿ ಬಿದ್ದು ಬಿಟ್ಟು.
ಏ ರಾಜು, come here.
ಹಾ ಹೇಳ.
ಅಲ್ಲ ಮರಯ, ಏನಾದ ಹಂಗತ್ರ ಆಕಿ ಒಬ್ಬಾಕಿ ಕುಡ್ದು ಒಬ್ಬಾಕಿ ಇರ್ತಾಳಂದ್ರ ಈಗ ಏನ್ ಬಂದ್ ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಮಾಡ್ಕೊಂತ ಕುಂತ ಬಿಡಾಕಪ್ಪ.
ಹಾ ಅಯ್ಯೇ ಏ ಹೇಳತ್ತಪ್ಪ ಅದು ನನ್ನ ಹೇಗೆ?
ಏನ್ ಮಾಡೋದಿನ್ನ? ಇರ್ಲಿ ದೋಸ್ತ, ಹೊಟ್ಯಾಗ ಹಾಕೋ ಮತ್ ಏನ್ ನನಗೋಸ್ಕರ ಐತಲ್ಲ, ಹೊಟ್ಯಾಗ ಹಾಕೋ ಮತ್ ಏನ್ ಮಾಡೋ
Raju, ಕಾಲ್.
ಹಾ ಏಯ್
ಹಿಚ್ಕಲೆ ರಾಜ ಹಿಚಕ್. ನನ್ ಫ್ರೆಂಡ್ ಹೇಳತ್ತ ಅನ್ಬೇಕ್, ಹಿಚ್ಕಬೇಕ್ ಹಿಚಕ್.
ನೋಡಪ್ಪ ದೋಸ್ತ, ಏನ್ ಮಾಡಕ್ ಬರ್ದುಲ್ಲ.
ಹ್ಮ್
ಈಗ ಕುಡ್ದವಂದ ಮೇಲೆ ಅವಕ್ ಏನ್ ಮಾಡಕ್ ಬರ್ದುಲ್ಲ.
ನಾನು ಅಂತೆಕ್ಕಿದ್ದಾಗ ನಾಯಿ ಮರಿ ಹಂಗಿದ್ದಾಳೆ, ಈಗ ಕಾಲು ಹೆಚ್ಚಕಂತ ಈಕಿನ ಕುತ್ತಿಗೆನ ಹೆಚ್ಚಿಕ ಬಿಡ್ತಾನೆ ಈಕಿನ.
ಸುಳ್ಳ. ಏ ಹಂಗೇನ್ ಮಾಡ್ಬಾರ್ದು ದೋಸ್ತ, ಹೊಟ್ಯಾಗ ಹಾಕೋ. ಯಾಕಂದ್ರೆ ನೀನ್ ಏನ್ ಮಾಡಕ್ ಬರ್ದುಲ್ಲ. ನೀನ್ ನಾನು ನಾ ಅದೇನಂತ ಹೇಳಿ ಬಂದಿ.
ಹಾ
ಹಾ, ಮತ್ ಹಂಗ ಹಿಂಗ ಮಾಡುದೇನ, ಸುಮ್ಮ ಆರಾಮ್ ಕರ್ಕೊಂತ ಹಿಸಕ್ತಾನ ನಡಿ ಅಂತೇಳಿ ಅಲ್ಲಿ ಕರ್ಕೊಂಡ್ ಹೋಗ.
ಹಾ ಹಾ
ಕರ್ಕೊಂಡ್ ಹೋಗಿ ಅಲ್ಲಿ ಮಲಗಿಸಿ ಬಿಡು, ಆಕಿ ಸುಮ್ಮ ಮಕ್ಕೊಂಡ್ ಬಿಡ್ತಾಳ.
ಹಾ ಅಷ್ಟ ಮಾಡ್ಲಿ.
ಯಾಕಟ್ಟ ಸಿಟ್ಟು ಮಾಡ್ಕೋತಿ? ಹಾ
ಆಯ್ತು. ಏಯ್ ಅಲ್ಲಿ ಅಲ್ಲೇ ಹೆಚ್ಚಿಕ್ತಾನ ಬಾ.
ಏ
ಹೇಳು ಹೇಳ, ಅಲ್ಲಿ ಹೆಚ್ಚಿಕ್ತಾನ ಬಾ.
ಏ ಬಿಡು.
ಏ ಅಲ್ಲಿ ಅಲ್ಲಿ ಹೆಚ್ಚಿಕ್ತಾನ ಬಾ ಇಲ್ಲಿ.
ಹಾ, ಹಾಗಾರ ಕರ್ಕೊಂಡ್ ಹೋಗ್ ಮತ್ತ.
ಹಾ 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 ಏಯ್
ಹಾ,
ಬಾಯ್ ಬೇಬಿ.
ಬಾಯ್ ಬಂಗಾರು.
ಅಲ್ಲ ನಿನ್ಗ ಒಂದ್ ಈಟಾರ ಬುದ್ಧಿಯಾರ ಐತಿ?
ಏ you shut up.
ಅಲ್ಲ, ಅಲ್ಲಿಂದ ಇಲ್ಲಿ ನಮ್ಮನ್ ನೋಡಾಕಂತ ಬಂದಾರ ಅವ್ರ. ನೀ ಆಕಿ ಬಂದಾಕಿಗೂ ಸರಿಯಾಗಿ ಕುಡಿಸ್ಕೊಂಡಿರ್ತಿ, ನೀ ಹಾಳಾಗೋದ್ಲೆ ಆ ಹುಡುಗಿನ ಸಲ ಹಾಳು ಮಾಡಿ ಬಿಡಾತಿ.
ಲೇ ನಿನ್ ನಜಿ, don't talk me, okay? Shut up.
ಯವ್ವ, ನೀನ್ ಮಾಡ್ಕೊಂಡ್ ನನಗ ಕತಿ ಇದನ್ನಟ್ ಕುಡಿ, ಮತ್ ಇದನ್ನೇ ಹಾಕ್ಬಿಡ್ತಿ ಜಗ್ಗ.
Okay, thank you.
ಹಾ, ಟ್ಯಾಂಕು ಗೊತ್ತಾಕ ತಗೊಂಡ್ ನಿಂಗೆ ಟ್ಯಾಂಕು. ಈ ಕುಡಿ ಕುಡಿ ತಾಯಿ, ನೀನ್ ಮಾಡ್ಕೊಂಡ ಏಳು ಕೋರಿ ನೀರ್ ಕುಡ್ದಂಗ ಆತೆ. ಯಾವ್ದಾರ ಒಂದ್ ಹಳ್ಳಿ ಹುಡುಗಿನ ಮದ್ವಿ ಮಾಡ್ಕೊಂಡಿರ ಹೊಲ್ದಾಗ ಕಸಾರ ತೆಗಿತಾಳ. ನಿನ್ನ ಕಟ್ಕೊಂಡ್ ರಾಜಾನ್ ಹೆಂಡತಿಲಿ ಸಿಕ್ಕಾಪಟ್ಟಿ ಸಾಲ ಮಾಡಿ ಒಂದ್ ಎಕರೆ ಹೊಲ ಕೊಡುವಂಗ ಆತ್ ನನ್ನ ಬಾಳೆ.
Take.
ಕುಡಿ ಇದ್ನಟ.
ಹಾ, ಎದ್ದು ಬಾಂಗ್ತಾರೆ ದಯಮಾಡ್ಸ್ ಹಾಗಾರ್ ಒಡ.
ನಾ ರೆಸ್ಟ್ ಮಾಡ್ತೇನೆ,
ಹಾ, ಅಲ್ಲಿ ಮಾಡ್ಬಾ ಹೊರಗ.
ನಾ ರೆಸ್ಟ್ ಮಾಡ್ತೇನೆ.
ರೆಸ್ಟ್ ಮಾಡ್ಬಾ, ಹೊರಗೆ ಮಾಡ್ಬಾ, ಇಲ್ಲೇ ಮಾಡ್ತವ ರೆಸ್ಟ್.
ಲೇ ದುಂಡ, ನಾನು ಅದನ್ನ ಹೇಳತ್ತನ, ನೀನು ಅದನ್ನ ಹೇಳತ್ತಿ. You side please, I am going to ಹೊರಗೆ.
ಹಾ, ಗೋ. ಏ ಏ, ಏ, ಸ್ವಾತಿ ಸ್ವಾತಿ, ಏ ಸ್ವಾತಿ, ಏ ಸ್ವಾತಿ, ಏ ಸ್ವಾತಿ.
ಏ ಏನಾಯ್ತು ಏನಾಯ್ತ?
ಏನಾತು ಓಪ ಈಕಿಗೆ?
ಹೇ
ಯಾಕೋ ಏನ್ ಹಿಂಗ ಆಳ್ ನೋಡ್ರಿ.
ಸತಿ ಸತಿ,
ಏ ನೋಡ್ರಪ್ಪ, ಹಿಂಗ ನಾವತ್ತು ಮಾಡ್ಕೊಂಡ್ ಕುಂತ ಬಿಟ್ಲೆ ಕುಂತ ಬಿಟ್ಲು.
ಏ ಇಲ್ಲ, ಕುಡಿದ ಸಂಬಂಧ ಸ್ವಲ್ಪ ಹಿಂಗ ಆಕತಿ, ಏನಾಗುದಿಲ್ಲ.
ಹಾ
ನಾನು ಇಲ್ಲ ಇಲ್ಲ ನಾನಂತೆ ಕದ ಆ ಗುಳಿಗೆ ಏನಾಗಿಲ್ತು. ಹಾ,
ಹಾ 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 ಒಂದಿಟ್ಟ ಹೆಚ್ಚ ನಿಶೆ ಹೆಚ್ಚಾಗಿ ಹಂಗ ಮಾಡ್ತಾಳೇನ್ರ?
ಸ್ವಲ್ಪ ನಿಶೆ ಹೆಚ್ಚಾಗಿ ಒಂದ್ ಸ್ವಲ್ಪ ಭಾಳ ಓದ್ 2 ದಿವಸ ಕುಡಿಯಾಕೈತಿ ಅವ್ರು.
ಭಾಳ ದಿವಸ ಆತ್ರಿ.
ಹಾ
ಈಗೆಲ್ಲಂದ್ರು ಸರ್ವಸಾಧಾರಣ ಒಂದ್ 2-3 ವರ್ಷ ಆಗಿರ್ಬೇಕ್ರೆ ಕುಡ್ಯಾಕತಿ.
ಹಾ, ಇನ್ನ ಕುಡಿದ್ ಬಿಡಿಸುವಂಥದ್ದು ಒಂದು ವ್ಯವಸ್ಥೆ ಮಾಡುವ, ಇನ್ನೇನು ಆರಾಮ ಆಗ್ತೈತಿ.
ಹಾ ಹಾ ಹಾ.
ಏನಿಲ್ಲ, ಗುಳಿಗೆ ಕೊಟ್ಬಿಡು.
ಏ ಸ್ವಾತಿ ಸ್ವಾತಿ ಸ್ವಾತಿ.
ತಗೋ, ಇದೊಂದು ಗುಳಿಗೆ ಇದನ್ನ ಮಾಡಿಬಿಡು.
ಹಾ ಹಾ, ಇವ್ರನ್ನ ಇಲ್ಲೇ ಮಲಗಿಸಿ ಬಿಡ್ತಾನಲ್ರಿ.
ಹಾ, ಇಲ್ಲೇ ಮಲಗಿಸಿ ಒಂದು ಗುಳಿಗೆ ಹಾಕ್ಬಿಡು, ಆರಾಮ ಆಗ್ತೈತಿ.
ಹಾ ಹಾ, ಆಯ್ತು ಆಯ್ತು ರೀ.
ಸತಿ ಸತಿ
ಹಿಡ್ಕೊರಿಪ್ಪ ಅಲ್ಲೇ ರಟ್ಟಿ.
ಒಂದು ಗುಳಿಗೆ ಕೊಟ್ಬಿಟ್ರಿ ಆರಾಮ ಆಗ್ತೈತಿ, ಏನಾಗೋಲ್ಲ.
ಹಾ, ಆಯ್ತು ರೀ.
ಈ ವಿಡಿಯೋ ಮಾಡೋ ಉದ್ದೇಶ ಒಂದ. ಅವಾಗ ಗಂಡ್ಮಕ್ಳು ಕುಡಿತಿದ್ರ, ಇವಾಗ ಹೆಣ್ಮಕ್ಳು ಕುಡಿಯಾಕತ್ತಾರ. ಗಂಡ್ಮಕ್ಳು ಕುಡಿದ್ರ ಒಂದ್ ಹಾದಿ ಬೇರೆ ಇತ್ತ, ಹೆಣ್ಮಕ್ಳು ಕುಡಿದ್ರ ಒಂದ್ ಹಾದಿ ಬೇರೆ ಆಗ್ಬಿಟ್ಟೈತಿ. ಅದಕ್ಕ ಗಂಡ್ಮಕ್ಳು ಕುಡಿಯೋದನ್ನ ಬಿಡಿಸ್ಬೇಕಂತ ಅನ್ನೋ ಉದ್ದೇಶ ಇಟ್ಕೊಂಡ್ ಹೆಣ್ಮಕ್ಳು ಪ್ರತಿಯೊಬ್ರು ಹೋಗ್ತಿರ್ತಾರ ಒಂದಷ್ಟು ಜನ. ಆದ್ರ ಒಂದಷ್ಟು ಜನ ಏನ್ ಮಾಡ್ತಾರ, ತಾವ ಕುಡಿತಿರ್ತಾರ. ಈಗ ನೋಡಿದ್ರಲ್ಲ ಈ ಪಾತ್ರದಾಗ ಹಂಗ. ದಯವಿಟ್ಟು ನೀವ್ ಯಾರ ಕುಡಿತಿದ್ರು ಕುಡಿಬೇಡ ಅಂತ ಹೇಳ್ರಿ. ಹಂಗ ನಿಮ್ ಗಂಡುಗಳು ಕುಡಿಯಾಕತ್ತಿದ್ರು ಅವ್ರಿಗೂ ಕುಡಿಬೇಡ ಅಂತ ಹೇಳ್ರಿ. ಕುಡಿಯೋದ್ರಿಂದ ನಿಮಗೂ ಪ್ರಾಬ್ಲಮ್, ನಿಮ್ ಮನ್ಯಾಗ ಗಂಡ ಮಕ್ಳ ಹೆಂಡತಿ, ಗಂಡ್ ಮಕ್ಳು ಕುಡಿದ್ರ ಹೆಂಡತಿ ಪ್ರಾಬ್ಲಮ್, ಹೆಣ್ಮಕ್ಳು ಕುಡಿದ್ರ ಗಂಡ ಪ್ರಾಬ್ಲಮ್. ದಯವಿಟ್ಟು ಕುಡಿಯೋದನ್ನ ನಿಲ್ಲಿಸ್ರಿ. ನಾ ಕೇಳ್ಕೊಳ್ಳೋದು ಇಷ್ಟ ನಿಮ್ಗೆ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬಾಜು ಬೆಲ್ ಬಟನ್ ಪ್ರೆಸ್ ಮಾಡಿ.
Comment ಮಾಡಿ, ಪ್ರೆಸ್ ಮಾಡಿ.
ಫ್ರೆಶ್.